ವೀಕ್ಷಕರೇ, ಸುದ್ದಿಯ ಸದ್ದಿಗೆ ಸ್ವಾಗತ. ನಾನು arafa ಮಂಚಿ. ಜೆಡಿಎಸ್ನ ರಾಜ್ಯ ನಾಯಕರಾದ ಶಾ ಜಮೀರ್ ಅವರು ನಮ್ಮ ಜೊತೆಗಿದ್ದಾರೆ. ಬಂಟ್ವಾಳ ಠಾಣಾ ವ್ಯಾಪ್ತಿಯಲ್ಲಿ ಹತ್ಯೆಯಾದ ಅಬ್ದುಲ್ ರಹಮಾನ್ ಎನ್ನುವ ಅಮಾಯಕ ವ್ಯಕ್ತಿಯ ಕುರಿತು ಕಾಂಗ್ರೆಸ್ಸಿಗೆ ಬೇಸತ್ತು ಪದಾಧಿಕಾರಕ್ಕೆ ಕರಾವಳಿಯ ಮುಸ್ಲಿಂ ನಾಯಕರು ರಾಜೀನಾಮೆ ನೀಡಿದ್ದಾರೆ ತಮ್ಮ ಪದಾಧಿಕಾರಕ್ಕೆ. ಈ ರಾಜೀನಾಮೆ ಯೋಗ್ಯವಾಗಿತ್ತೆ? ಈ ರಾಜೀನಾಮೆ ಬೇಕಿತ್ತೆ? ಇದರಿಂದ ಏನು ಪ್ರಯೋಜನ ಇದೆ? ಈ ಕುರಿತು ಜಮೀರ್ ಸಾಹೇಬರು ತಮ್ಮ ಅಭಿಪ್ರಾಯವನ್ನು ನೀಡಲಿದ್ದಾರೆ. ಅವರು ಏನು ಹೇಳ್ತಾರೆ ಎಂದು ನೋಡೋಣ.
ನಮ್ಮ ಅಭಿಪ್ರಾಯ ಮೊದಲಿಗೆ ಇದು ರಾಜೀನಾಮೆ ಕೊಡುವಂತಹ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ರಾಜೀನಾಮೆ ಕೊಡುವುದಾದರೆ ನೀವು ಪುಕ್ಕಲರು, ನೀವು ದುರ್ಬಲರು. ನೀವು ಪಕ್ಷದಲ್ಲಿ ಇದ್ಕೊಂಡು ಅದರ ಬಗ್ಗೆ ಒಂದು ಮುತುವರ್ಜಿಯನ್ನ ತೆಗೆದುಕೊಂಡು ಈ ಸರ್ಕಾರಕ್ಕೆ ಕಿವಿ ಹಿಂಡುವ ಕೆಲಸವನ್ನ ನೀವು ಮಾಡಬೇಕಾಗಿದೆ. ಒಂದು ವೇಳೆ ನೀವು ಈ ಪಕ್ಷದ ಹುದ್ದೆಗೆ ನೀವು ರಾಜೀನಾಮೆ ಕೊಟ್ರೆ ಏನಾಗೋದಿಲ್ಲ. ಇಲ್ಲಿ ರಾಜೀನಾಮೆ ಕೊಡ್ಬೇಕಾದ್ರೆ ಯಾರು ರಾಜೀನಾಮೆ ಕೊಡಬೇಕು? ಈ ರಾಜ್ಯದ ಗೃಹ ಮಂತ್ರಿ ಶ್ರೀ ಪರಮೇಶ್ವರ್ ಅವರು ಅವರು ರಾಜೀನಾಮೆ ಕೊಡಬೇಕು. ಆಮೇಲೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವರು ಅವರು ರಾಜೀನಾಮೆ ಕೊಡಬೇಕು. ಯಾಕೆ ಹೇಳಿದ್ರೆ ಎರಡು ವರ್ಷದ ಇತಿಹಾಸ ಅವರಿಗೆ ಗೊತ್ತಿದೆ. ಈ ಕಾಂಗ್ರೆಸ್ ಪಕ್ಷ ಬಂದು ಎರಡು ವರ್ಷ ಅಧಿಕಾರದಲ್ಲಿ ಉಂಟು. ಇಂಥ ಘಟನೆಗಳು ಮರುಕಳಿಸ್ತದೇ ಇರ್ತದೆ. ಇದಕ್ಕಿಂತ ಮುಂಚೆ ಬಿಜೆಪಿ ಸರ್ಕಾರ ಆಡಳಿತದಲ್ಲಿತ್ತು, ಹಾಗೆ ಸಹ ಇಂಥ ಘಟನೆಗಳು ಆಗಿವೆ. ಇವತ್ತು ಈ ಕಾಂಗ್ರೆಸ್ ಪಕ್ಷ ಕೂತ್ಕೊಂಡ ಮೇಲೆ, ಅಧಿಕಾರದ ಮೇಲೆ ಕೂತುಕೊಂಡ ಮೇಲೆ ಇದು ಹೆಚ್ಚಿಗೆ ಆಗ್ತಾ ಉಂಟು. ಆವಾಗ ಆವಾಗ ಮರುಕಳಿಸ್ತಾ ಉಂಟು. ಆ, ಮಸೂದ್ ಕೊಲೆ ಆಯ್ತು, ಅದರ ಬೆನ್ನಿಗೆ ಆ ನೆಟ್ಟಾರ್ ಕೊಲೆ ಆಯ್ತು. ನೆಟ್ಟಾರ್ ಕೊಲೆಯ ನಂತರ ಮತ್ತು ಫಾಜಿಲ್ ಕೊಲೆ ಆಯ್ತು. ಫಾಜಿಲ್ನ ನಂತರ ಪುನಃ ಸುಹಾಸ್ ಕೊಲೆ ಆಯ್ತು. ಸುಹಾಸ್ನ ನಂತರ ಇವಾಗ ಇವತ್ತು ಅಬ್ದುಲ್ ರಹೀಂ ಅವರ ಕೊಲೆ ಆಯ್ತು. ಇವರಿಗೆ ಅಧಿಕಾರ ನಡೆಸುವವರಿಗೆ ಇದರ ಬಗ್ಗೆ ಅರಿವಿಲ್ವಾ? ಯಾಕೆ ಹೀಗೆ ಆಗ್ತದೆ? ಇದು ಈ ರಾಜ್ಯ ಸರ್ಕಾರದ ಆಡಳಿತದ ವೈಫಲ್ಯವೇ ಇದಕ್ಕೆ ಕಾರಣ.
ಹಾಗಿದ್ರೆ ಇಲ್ಲಿನ ಮುಸ್ಲಿಂ ನಾಯಕರು ತಮ್ಮ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ.
ಹೌದು, ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಅವ್ರು ರಾಜೀನಾಮೆ ಕೊಡುವ ಅಗತ್ಯ ಇಲ್ಲ. ಅವ್ರು ಕೊಡ್ಬೇಕಾದದೆಲ್ಲ ರಾಜೀನಾಮೆ.
ಈ ನಾಯಕರು ಕಾಂಗ್ರೆಸ್ ಪಾರ್ಟಿಗೆ ಲೆಕ್ಕಕ್ಕುಂಟು, ಆಟಕ್ಕಿಲ್ಲ.
ಇದು ಈ ಆಟಕ್ಕೆ ಉಂಟು, ಲೆಕ್ಕಕ್ಕಿಲ್ಲ. ಅದು ಹಾಗೆಲ್ಲ ಆಟಕ್ಕೆ ಸಹ ಉಂಟು, ಲೆಕ್ಕಕ್ಕೆ ಸಹ ಉಂಟು. ಆದ್ರೆ ಇಲ್ಲಿಯ ನಾಯಕರ ಮಾತನ್ನ ರಾಜ್ಯ ಸರ್ಕಾರದ ಆಡಳಿತ ಕೇಳ್ತಾ ಇಲ್ಲ. ಇದು ಈ ಕಾಂಗ್ರೆಸ್ಸಿನ ಮೃದು ಹಿಂದುತ್ವ ಧೋರಣೆ ಈ ರೀತಿಯ ಒಂದು ಸನ್ನಿವೇಶಕ್ಕೆ ಕಾರಣವಾಗಿದೆ.
ಈ ನಾಯಕರಿಗೆ ರಾಜೀನಾಮೆ ಕೊಟ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಸಂಚಲನೆ ಮೂಡುತ್ತಾ, ಮೂಡಬಹುದಾ ಇನ್ನಾದರೂ?
<laughs> ನೋಡಿ, ಇವರು ಇವತ್ತು ಯಾವ ಒಂದು ಧೋರಣೆಯನ್ನ ತಕೊಂಡಿದ್ದಾರೆ ಅಂದ್ರೆ, ಇಲ್ಲಿಯ ಅಲ್ಪಸಂಖ್ಯಾತರು ಇವರು ಪದೇ ಪದೇ ಈ ಜಿಲ್ಲೆಯ ಬಗ್ಗೆ ಅವರಿಗೆ ಅರಿವು ಮಾಡ್ತಾ ಇದ್ದಾರೆ. ಆದ್ರೆ ಅವರು ಅದಕ್ಕೆ ಆ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ. ಅದಕ್ಕೆ ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ. ಯಾ ಒಂದು ವೇಳೆ ಅವರು ರಾಜೀನಾಮೆ ಕೊಟ್ರೆ ಅವರು ದುರ್ಬ ದುರ್ಬಲರು, ಅವರು ಪುಕ್ಕಲರು. ಅವರು ಪಕ್ಷದಲ್ಲಿ ಇಟ್ಕೊಂಡು ಅವರು ಇಲ್ಲಿಯ ಒಂದು ಶಾಂತಿ ನೆಮ್ಮದಿಗೋಸ್ಕರ ಹೋರಾಡ್ಬೇಕು. ಅವರು ನಿಮ್ಮ
ಈ ನಾಯಕರು ರಾಜೀನಾಮೆ ಕೊಟ್ಟವರಿಗೆ ನಿಜವಾಗಿ ಬೆಂಬಲ ಇದೆಯಾ? ಜನರ ಬೆಂಬಲ ಇದ್ದಿದ್ರೆ ಕಾಂಗ್ರೆಸ್ ಇವರನ್ನು ನಿರ್ಲಕ್ಷಿಸಲಿಕ್ಕೆ ಸಾಧ್ಯ ಇತ್ತಾ ಇವರ ಮಾತುಗಳನ್ನು?
ಬೆಂಬಲ ಖಂಡಿತವಾಗಿ ಸ್ಥಳೀಯ ಅಲ್ಪಸಂಖ್ಯಾತರ ನಾಯಕರಿಗೆ ಉಂಟು, ಅವರಿಗೆ ಆ ಚಾಲೆಂಜ್ ಉಂಟು. ಇಲ್ಲಿ ಏನಾಗಿದೆ ಹೇಳಿದೆ, ಕಾಂಗ್ರೆಸ್ಸಿನ ಮೃದು ಹಿಂದುತ್ವದ ಧೋರಣೆ ಅವರಿಗೆ ಸ್ವಲ್ಪ ಇಸುಕು ಮುಸುಕು ಆಗ್ತಾ ಉಂಟು. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ನಮ್ಮ ಕಾಂಗ್ರೆಸ್ಸಿನ ಅಲ್ಪಸಂಖ್ಯಾತರಿಗೆ, ನಿಮ್ಮ ಅವಶ್ಯಕತೆ ನಮ್ಗೆ ಉಂಟು, ನಮ್ಮ ಅವಶ್ಯಕತೆ ನಿಮ್ಗೆ ಉಂಟು. ಯಾಕೆ ಇವರು ಇಂಥ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ? ಇದು ಇವತ್ತಿಂದಲ್ಲ, ಹಿಂದಿಂದ ಸಲ ಇವರು ಈ ಕಾಂಗ್ರೆಸ್ ಪಕ್ಷ ಎದುರಿಂದ ಬಂದು ಹೊಡಿ ಹೊಡೆಯುವುದಲ್ಲ, ಬಿಜೆಪಿ ಅವರು ಎದುರಿಂದ ಹೊಡಿತಾರೆ, ಇವರು ಹಿಂದಿಂದ ಬಂದು ಬಡಿತಾರೆ ಅಂತ ಒಂದು ಮನಸ್ಸಿಗೆ ಇದ್ದವರು ಈ ಕಾಂಗ್ರೆಸ್ ಪಕ್ಷದವರು. ಆಮೇಲೆ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ ನೋಡಿ, ನಮ್ಮ ಕುಮಾರಸ್ವಾಮಿ ಅವರು ಹದ್ನಾಲ್ಕು ತಿಂಗಳ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆವಾಗ ಇಂತಹ ಅಹಿತಕರವಾದ ಘಟನೆ ನಡೆದಿತ್ತ? ಅವರು ಯಾವ ರೀತಿಯ ಒಂದು ಆಡಳಿತವನ್ನ ನಿಮ್ಗೆ ಕೊಟ್ಟರು ಅದೆಲ್ಲ ನಿಮ್ಗೆ ತಿಳಿದ ವಿಷಯ. ಆದ್ರಿಂದ ನಿಮ್ಮ ಅಗತ್ಯತೆ ನಮ್ಗೆ ಉಂಟು. ನೀವೊಂದು ವೇಳೆ ಬಂದ್ರೆ ನಾವು ಮೃದು ಹಿಂದುತ್ವದ ಧೋರಣೆಯನ್ನು ಮಾಡದೆ ಈ ಜಿಲ್ಲೆಯ ನಾಗರಿಕರಿಗೆ ಶಾಂತಿ ನೆಮ್ಮದಿಯ ಒಂದು ಜೀವನವನ್ನು ಕೊಡುವ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಒಂದು ಕಾರಣಕರ್ತರಾಗುವ.
ದಕ್ಷಿಣ ಕನ್ನಡ ಈ ಭಾಗ ಸಂಘ ಪರಿವಾರದ ಶಕ್ತಿ ಕೇಂದ್ರದಂತಿದೆ. ಕಾಂಗ್ರೆಸ್ಸಿಗೆ ಇಲ್ಲಿ ಯಾವುದೇ ನೆಲೆಗಳಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಿದೆಯಾ?
ಸರಿ, ಈ ಪ್ರಶ್ನೆ ಸರಿಯಾಗಿದೆ. ಯಾಕೆ ಹೇಳಿದ್ರೆ ಇಲ್ಲಿ ಇದು ಒಂದು ಬಿಜೆಪಿಯ ಭದ್ರಕೋಟೆ. ಆದ್ರಿಂದ ಈ ಕಾಂಗ್ರೆಸ್ ಪಕ್ಷಕ್ಕೆ ಗೊತ್ತಿದೆ, ಆ ಇದು ಈ ಜಿಲ್ಲೆ ಭದ್ರಕೋಟೆ ಆದ ಕಾರಣ ಈ ಜಿಲ್ಲೆಗೆ ಈ ಕಾಂಗ್ರೆಸ್ ಪಕ್ಷ ಮರತಾಯಿ ಧೋರಣೆಯನ್ನ ಮಾಡುತ್ತಿದೆ. ಯಾಕೆ ಹೇಳಿದ್ರೆ ನೋಡಿ, ಇವತ್ತಿದು ಪೇಪರ್ ತೆಗೆದು ನೋಡಿ ನೀವು, ಅದರಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಇಲ್ಲಿಯ ಜನರು ಈ ಗ್ಯಾರಂಟಿಯನ್ನ ಗ್ಯಾರಂಟಿಯನ್ನ ತಕೊಳ್ಳಿಕ್ಕೆ ಮುಂದಾಗಿದ್ದಾರೆ, ಇಡೀ ರಾಜ್ಯದಲ್ಲಿ ಮೊದಲಿಗರು. ಆಮೇಲೆ ವೋಟ್ ಮಾತ್ರ ಬೇರೆಯವರಿಗೆ ಹಾಕ್ತಾರೆ. ನೋಡಿ, ಇದು ಯಾವ ರೀತಿಯ ಒಂದು ಆ, ಅವರ ಮನಸ್ಥಿತಿ ನೋಡಿ. ಅವರು ಇದು ಮಲತಾಯಿ ಧೋರಣೆ ಮಾಡುದಲ್ವಾ? ಹಾ ಹೇಳಿ, ನೀವೇ ಹೇಳಿ. ಇವತ್ತು ಈ ರೀತಿಯ ಒಂದು ಸನ್ನಿವೇಶಕ್ಕೆ ಕಾರಣಕರ್ತರಾದ ಈ ಕಾಂಗ್ರೆಸ್ ಆಡಳಿತ ಇವತ್ತು ಈ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರಿಗೆ ಅಷ್ಟೇ ಅಲ್ಲ, ಈ ಪ್ಯಾರೆಂಟ್ ಬಾಡಿಯ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನೋಡಿ, ಒಂದು ವೇಳೆ ನೀವು ಅಲ್ಲಿ ಬೇಸತ್ತರೆ ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ನಾವೆಲ್ಲ ಒಟ್ಟು ಸೇರಿಕೊಂಡು ಎಲ್ಲರೂ ಈ ಜಿಲ್ಲೆಯ ಪ್ರತಿ ನಾಗರಿಕರು ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಈ ಜೆಡಿಎಸ್ ಪಕ್ಷವನ್ನ ತರುವ, ಇಡೀ ರಾಜ್ಯದಲ್ಲಿ ನಾವೊಂದು ಬಲಿಷ್ಠ ರಾಜ್ಯವನ್ನಾಗಿ ಮಾಡುವ, ಆಮೇಲೆ ಕರಾವಳಿಯನ್ನ ಬಲಿಷ್ಠ ಕರಾವಳಿ ಮಾಡುವ, ಈ ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ನಾವೊಂದು ಕಾರಣಕರ್ತರಾಗುವ. ತಾವೆಲ್ಲರೂ ನಮ್ಮ ಪಕ್ಷಕ್ಕೆ ಬನ್ನಿ. ನಾನ್ ನಿಮ್ಮ ಹತ್ರ ಕೆಂಪು ಕಾರ್ಪೆಟ್ ಹಾಕಿ ನಾನು ನಿಮ್ಗೆ ಕರೀತಾ ಇದ್ದೇನೆ. ನಾವೆಲ್ಲ ಒಟ್ಟಾಗುವ. ಮೊದಲಿಗೆ ನಾವು ಈ ಜಿಲ್ಲೆಯಲ್ಲಿ ಶಾಂತಿ ನೆಮ್ಮದಿಯ ಸರ್ವ ಜನಾಂಗದ ಶಾಂತಿಯ ತೋಟದ ಒಂದು ಸನ್ನಿವೇಶವನ್ನ ಮಾಡುವ.
ಕಾಂಗ್ರೆಸ್ನವರು ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದು ಕೂಡ ಇದೆ, ಇಲ್ಲ ಅಂತ ಹೇಳಿಕ್ಕಾಗೋದಿಲ್ಲ. ಆದರೆ ಮುಸ್ಲಿಂ ನಾಯಕರ ಪಾತ್ರ ಅದರಲ್ಲಿ ಹೆಚ್ಚು ಕಾಣಿಸ್ತಿಲ್ಲ ಅಂತ ಹೇಳುವಂತ ಆರೋಪಗಳು ಕೂಡ ಇವೆ. ಈ ಮಾತು ಸರಿಯಾ?
ಇದು ಮಾತು ಸರಿಯೇ. ಇವರು ಇಲ್ಲಿ ಏನಾಗಿದೆ ಹೇಳಿದ್ರೆ, ಆ ಸೌತ್ ಕೇಂದ್ರದಲ್ಲಿ ಸ್ವಲ್ಪ ಮುಸ್ಲಿಮರೆಲ್ಲ ಅವರಿಗೆ ಸಪೋರ್ಟ್ ಉಂಟು, ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಉಂಟು. ಆ ಸಪೋರ್ಟ್ ಇದ್ದ ಕಾರಣ ಇವರು ಮಲತಾಯಿ ಧೋರಣೆ ಮಾಡುದು. ಒಂದು ವೇಳೆ ನಾವು ಸಹ ಬಲಿಷ್ಠರಾಗಿದ್ರೆ ಆವಾಗ ಅವರು ಈ ಕಾಂಗ್ರೆಸ್ ಪಕ್ಷ ಮಲತಾಯಿ ಧೋರಣೆ ಮಾಡುದಿಲ್ಲ. ಇಲ್ಲಿ ಅದಕ್ಕೋಸ್ಕರವೇ ಇವರು ರಾಜ್ಯ ನಾಯಕರು ಆಡಳಿತ ಮಾಡುವವರು ಆ, ಮಲತಾಯಿ ಧೋರಣೆ ಮಾಡ್ತಾರೆ. ನೋಡಿ, ನಾವು ನಮ್ಮ ಕುಮಾರಸ್ವಾಮಿ ಅವರಾಗ್ಲಿ, ಮಾನ್ಯ ದೇವೇಗೌಡರಾಗ್ಲಿ, ಮಾನ್ಯ ಸಿ ಎಂ ಇಬ್ರಾಹಿಂ ಸರ್ ಅವರಾಗ್ಲಿ, ನಾವೆಲ್ಲ ಜಾತ್ಯತೀತ ನಿಲುವಲ್ಲಿ ನಾವು ಇದ್ದವರು, ನಾವೆಲ್ಲ ಮುಂದುವರೆದದ್ದು ಅದರಲ್ಲೇ. ಆಮೇಲೆ ಈ ಕಾಂಗ್ರೆಸ್ ಉಂಟಲ್ಲ, ಈ ಕಾಂಗ್ರೆಸ್ ಮಾತ್ರ ಹಿಂದುತ್ವದ ಮೃದು ಧೋರಣೆಯನ್ನೇ ಹಿಡಿದು ಮುಂದಕ್ಕೆ ಬಂದದ್ದು. ಆದ್ರಿಂದ ನಾವು ನೀವು ನಮ್ ಜೊತೆ ಬಂದ್ರೆ ಖಂಡಿತವಾಗಿ ಇನ್ಶಾಲ್ಲ ನಾ ಹೇಳ್ತೇನೆ ನಿಮ್ಗೆ, ನಾವು ಒಂದು ಬಲಿಷ್ಠವಾದ ಕರ್ನಾಟಕವನ್ನ ಮಾಡುವ, ಬಲಿಷ್ಠವಾದ ಒಂದು ಶಾಂತಿ ನೆಮ್ಮದಿಯ ಜೀವನವನ್ನ ಈ ರಾಜ್ಯದ ಜನರಿಗೆ ಕೊಡುವ. ಆದ್ರಿಂದ ನಿಮ್ಮ ಅಗತ್ಯತೆ ಇದೆ, ನೀವು ಬನ್ನಿ ನಮ್ಮ ಪಕ್ಷಕ್ಕೆ. ಕುಮಾರಸ್ವಾಮಿ ಅವರ ಕೈಯನ್ನ ಗಟ್ಟಿ ಮಾಡುವ, ಎಲ್ಲ ಸೇರಿ ನಾವುಂಟಲ್ಲ ಈ ಒಂದು ಬಲಿಷ್ಠ ಕರ್ನಾಟಕವನ್ನ ಮಾಡೋಣ. ಅಲ್ಲ, ಒಂದು ವೇಳೆ ಪಕ್ಷ ಬಿಡುದಾದ್ರೆ ನೀವು ನಮ್ ಜೊತೆ ಬನ್ನಿ, ನೀವು ಬರ್ಬೇಕು. ನೀವು ಬಂದ್ರೆ ನಾವು ಒಟ್ಟಿಗೆ ಸೇರಿಕೊಂಡು ಮೊದಲ ನಮ್ಮ ಕಾರ್ಯ ಅದೇ. ನಾನು ನಿಮ್ಗೆ ಹೇಳಿದಲ್ಲ, ನಾವು ಈ ಕರ್ನಾಟಕ ರಾಜ್ಯವನ್ನ ಬಲಿಷ್ಠ ಕರ್ನಾಟಕ ಮಾಡುವ. ಆಮೇಲೆ ಈ ಮೊದಲಿಗೆ ಈ ನಮ್ಮ ದಕ್ಷಿಣ ಕನ್ನಡವನ್ನ ಶಾಂತಿ ನೆಮ್ಮದಿಯ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಮಾಡುವ. ನೀವೊಂದು ಬನ್ನಿ, ಮುಂದಿನ ಒಂದು ಇದಕ್ಕೆ ನಾವೆಲ್ಲ ಒಗ್ಗಟ್ಟಾಗುವ, ನಾವೊಂದು ಧೀರ ದಿಟ್ಟ ಹೆಜ್ಜೆಯನ್ನ ಇಡುವ.
ಈವರೆಗೆ ನಮ್ಮ ಜೊತೆ ಮಾತಾಡಿದ್ದು ಜೆಡಿಎಸ್ನ ರಾಜ್ಯ ನಾಯಕರಾದ ಶಾ ಜಮೀರ್ ಅವರು. ಬಂಟ್ವಾಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಮುಸ್ಲಿಂ ವ್ಯಕ್ತಿಯೊಬ್ಬರ ಹತ್ಯೆಯ ಕುರಿತು ಬೇಸತ್ತು ಮುಸ್ಲಿಂ ನಾಯಕರು ಕಾಂಗ್ರೆಸ್ನ ಪದಾಧಿಕಾರಕ್ಕೆ ರಾಜೀನಾಮೆ ನೀಡಿದ್ದು ಅದು ಸರಿಯಲ್ಲ ಎನ್ನುವುದರ ಜೊತೆಗೆ ಜಮೀರ್ ಸಾಹೇಬರು ಹೇಳ್ತಾರೆ, ನೀವು ಜೆಡಿಎಸ್ಗೆ ಬನ್ನಿ, ಸೂಕ್ತ ಸ್ಥಾನಮಾನಗಳನ್ನು ನಿಮಗೆ ನೀಡಲು ಸಾಧ್ಯ ಇದೆ ಅನ್ನತಕ್ಕಂಥ ಮತ್ತು ಬಲಿಷ್ಠ ಕರ್ನಾಟಕ, ಬಲಿಷ್ಠ ಕರಾವಳಿಯನ್ನು ಕಟ್ಟಬೇಕು, ಕಟ್ತೇವೆ, ನಿಮ್ಮ ಸಹಕಾರ ನೀಡಿ ಅನ್ನಂತ ಕರೆಯನ್ನು ಕೂಡ ನೀಡಿದ್ದಾರೆ. ಜಮೀರ್ ಸಾಹೇಬ್ರೆ, ನೀವು ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿದಿರಿ, ಧನ್ಯವಾದಗಳು.
ಇಂದು ಈ ಒಂದು ಸುವರ್ಣ ಅವಕಾಶ ಕೊಟ್ಟ ಚಾನೆಲಿಗೆ ನನ್ನ ತುಂಬು ಹೃದಯದ ಕೃತಜ್ಞತೆಗಳು.
ವೀಕ್ಷಕರೇ, ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಕರಾವಳಿಯ ರಾಜಕೀಯದ ಜಟಪಟಿಯ ಕುರಿತು ಇನ್ನಷ್ಟು ವಿವರಗಳೊಂದಿಗೆ ಇವತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು arafa ಮಂಚಿ. ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್.